ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ತರಗತಿಯಲ್ಲಿ ಪ್ರಮುಖ ಐತಿಹಾಸಿಕ ಘಟನೆಗಳ ಮುಂದುವರಿದ ಭಾಗವನ್ನು ನೋಡ್ತೀವಿ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ತರಗತಿಯನ್ನು ನೋಡೋಣ. ಭಾರತ ಸ್ವತಂತ್ರಗೊಂಡದ್ದು. ಭಾರತ ಸಾಶ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರಗೊಳ್ಳುತ್ತೆ. ಸಾವಿರದ ಆರುನೂರರಲ್ಲಿ ವ್ಯಾಪಾರಕ್ಕೋಸ್ಕರ ಬಂದಂಥ ಬ್ರಿಟಿಷರು ಸುಮಾರು ಮುನ್ನೂರ ನಲವತ್ತೇಳು ವರ್ಷಗಳ ಕಾಲ ನಮ್ಮ ಆಡಳಿತವನ್ನು ಮಾಡ್ತಾರೆ. ಅವರ ದುರಾಡಳಿತದ ವಿರುದ್ಧ ನಮ್ಮ ಭಾರತೀಯರೆಲ್ಲ ಟೊಂಕ ಕಟ್ಟಿ ನಿಂತು ಅನೇಕ ರಾಷ್ಟ್ರ ನಾಯಕರುಗಳ ಹೋರಾಟದ ಫಲವಾಗಿ ನಮಗೆ ಸಾಶ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವತಂತ್ರ ಬರುತ್ತೆ. ಇದು ಭಾರತ ಸ್ವತಂತ್ರಗೊಂಡದ್ದು ಸಾಶ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು. ಭಾರತ ಸಂವಿಧಾನದ ಅಂಗೀಕಾರ ಆಗಿದ್ದು ಸಾಶ ಸಾವಿರದ ಒಂಬೈನೂರ ನಲವತ್ತ ಒಂಬತ್ತು. ಅಂದರೆ ನಮ್ಮ ಸಂವಿಧಾನದ ಅಂಗೀಕಾರ ಅಂದರೆ ಇಡೀ ದೇಶಕ್ಕೆ ಅನ್ವಯವಾಗುವಂಥ ಒಂದು ಕಾನೂನು ಇರಬೇಕು ಅಂತೇಳಿ ನಮ್ಮ ಅನೇಕ ರಾಷ್ಟ್ರ ನಾಯಕರುಗಳ ಒಂದು ಶ್ರಮದ ಫಲವಾಗಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ನಮ್ಮ ಭಾರತದ ಸಂವಿಧಾನ ಅಂಗೀಕಾರ ಆಗ್ತದೆ. ಪ್ರತಿ ನವೆಂಬರ್ ಇಪ್ಪತ್ತಾರನ್ನ ನಾವು ರಾಷ್ಟ್ರೀಯ ಸಂವಿಧಾನ ದಿನ ಅಂತೇಳಿ ನಾವು ಕರಿತೇವೆ. ಭಾರತ ಸಂವಿಧಾನ ಅಂಗೀಕಾರ ಆಗುತ್ತೆ ಸಾಶ ಸಾವಿರದ ಒಂಬೈನೂರ ನಲವತ್ತ ಒಂಬತ್ತರಲ್ಲಿ. ಭಾರತ ಸಂವಿಧಾನ ಅಧಿಕೃತವಾಗಿ ಜಾರಿಯಾಗಿದ್ದು ಸಾಶ ಸಾವಿರದ ಒಂಬೈನೂರ ಐವತ್ತರಲ್ಲಿ ಏನಾಗುತ್ತೆ, ನಮ್ಮ ಸಂವಿಧಾನ ಅಧಿಕೃತವಾಗಿ ಜಾರಿಗೆ ಬರುತ್ತೆ. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ನಮ್ಮ ಒಂದು ಸಂವಿಧಾನ ಜಾರಿಗೆ ಬರುತ್ತೆ. ಲಿಖಿತ ಬೃಹತ್ ಮಾದರಿಯ ಒಂದು ಸಂವಿಧಾನ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರರ ಒಂದು ಪರಿಶ್ರಮದ ಫಲವಾಗಿ ನಮಗೆ ಸಾಶ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ನಮ್ಮ ಸಂವಿಧಾನ ಜಾರಿಯಾಗ್ತದೆ. ಪ್ರತಿ ಒಂದು ಜನವರಿ ಇಪ್ಪತ್ತ ಆರರನ್ನ ನಾವು ಗಣರಾಜ್ಯೋತ್ಸವ ಅಂತೇಳಿ ಕರಿತೇವೆ. ಇಡೀ ದೇಶಕ್ಕೆ ಅನ್ವಯವಾಗುವಂಥ ಒಂದು ಕಾನೂನನ್ನು ಜಾರಿಗೆ ಬಂದಂಥ ಒಂದು ಸುದಿನ ಸಾವಿರದ ಒಂಬೈನೂರ ಐವತ್ತು ನಮ್ಮ ಸಂವಿಧಾನ ಜಾರಿಗೆ ಬಂದದ್ದು. ಇನ್ನು ಕರ್ನಾಟಕ ಏಕೀಕರಣಗೊಂಡದ್ದು ಯಾವಾಗ ಅಂತಂದು ನೋಡೋಣ. ಸಾಶ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನಮ್ಮ ಕರ್ನಾಟಕ ಏಕೀಕರಣ ಆಗುತ್ತೆ. ಮೈಸೂರು ರಾಜ್ಯ ಅನ್ನುವಂಥ ಹೆಸರಿನೊಂದಿಗೆ ನಮ್ಮ ಕರ್ನಾಟಕ ಏಕೀಕರಣ ಆಗುತ್ತೆ ಸಾಶ ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ. ಹರಿದು ಹಂಚಿ ಹೋಗಿರುತ್ತೆ ಮುಂಬೈ ಕರ್ನಾಟಕಕ್ಕೆ, ಮದ್ರಾಸ್ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕಕ್ಕೆ. ನಮ್ಮ ಕನ್ನಡ ಭಾಷೆ ಮಾತನಾಡುವಂಥ ಹಲವಾರು ಪ್ರದೇಶಗಳು ಬೇರೆ ಬೇರೆ ಕಡೆ ಚೆದರೋಗಿರ್ತವೆ. ಅಂಥ ಸಂದರ್ಭದಲ್ಲಿ ಅನೇಕ ಒಂದು ಏಕೀಕರಣಕ್ಕೆ ಹೋರಾಟ ಮಾಡಿದಂಥ ಆಲೂರು ವೆಂಕಟರಾಯರಾಗಿರ್ಬೋದು, ಕೆ ಸಿ ರೆಡ್ಡಿ, ನಿಜಲಿಂಗಪ್ಪ, ಈ ಇಂಥ ಮಹಾನ್ ನಾಯಕರುಗಳ ಒಂದು ಪರಿಶ್ರಮದ ಫಲವಾಗಿ ನಮಗೆ ಕರ್ನಾಟಕ ಅಂದರೆ ಕನ್ನಡ ಭಾಷೆ ಮಾತಾಡುವಂಥ ಎಲ್ಲ ಪ್ರದೇಶಗಳನ್ನು ಒಗ್ಗೂಡಿಸ್ಬಿಟ್ಟು ಸಾಶ ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ಕರ್ನಾಟಕ ಮೈಸೂರು ರಾಜ್ಯ ಅನ್ನುವಂಥ ಹೆಸರಿನೊಂದಿಗೆ ನಮ್ಮ ರಾಜ್ಯ ರಚನೆ ಆಗುತ್ತೆ ಸಾಶ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದು. ನಾವು ಪ್ರತಿ ನವೆಂಬರ್ ಒಂದನ್ನು ನಾವು ಕನ್ನಡ ರಾಜ್ಯೋತ್ಸವ ಅಂತೇಳಿ ಆಚರಣೆ ಮಾಡ್ತೇವೆ. ಇನ್ನು ಮೈಸೂರು ರಾಜ್ಯ ಅನ್ನುವಂಥದ್ದು ಏನಿತ್ತು ಅದು ಕರ್ನಾಟಕ ಎಂದು ನಾಮಕರಣಗೊಂಡದ್ದು ಯಾವಾಗ ಅಂದರೆ ಸಾಶ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ನಮ್ಮ ಮೈಸೂರು ರಾಜ್ಯ ಏನಿತ್ತು ಅದು ಕರ್ನಾಟಕ ಅಂತೇಳಿ ನಾಮಕರಣಗೊಳ್ಳುತ್ತೆ ಸಾಶ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ. ಈಗ ಏನು ಮೈಸೂರು ಆ ಅವತ್ತಿನ ಒಂದು ಮುಖ್ಯಮಂತ್ರ ಮನ್ ಮುಖ್ಯಮಂತ್ರಿ ಆಗಿದ್ದಂಥ ಡಿ ದೇವರಾಜ್ ಅರಸು ಅವರು ನಮ್ಮ ಮೈಸೂರು ರಾಜ್ಯವನ್ನು ಕರ್ನಾಟಕ ಅಂತೇಳಿ ನಾಮಕರಣ ಮಾಡ್ತಾರೆ. ಸಾವಿರದ ಒಂಬೈನೂರ ನವೆಂ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ನವೆಂಬರ್ ಒಂದರಂದು ನಮ್ಮ ಮೈಸೂರು ರಾಜ್ಯ ಕರ್ನಾಟಕ ಅಂತೇಳಿ ಏನು ನಾಮಕರಣ ಮರುನಾಮಕರಣಗೊಳ್ಳುತ್ತೆ. ಇದು ನಮ್ಮ ಐತಿಹಾಸಿಕ ಘಟನೆಗಳ ಒಂದು ಬಗ್ಗೆ ಆಯಿತು. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಐತಿಹಾಸಿಕ ಘಟನೆಗಳ ಬಗ್ಗೆ ತಿಳಿಸ್ತೇನೆ. ಅಲ್ಲಿವರೆಗೂ ನನ್ನ ಚಾನಲನ್ನು ತಪ್ಪದೆ ವೀಕ್ಷಿಸಿ. ಧನ್ಯವಾದಗಳು.